ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನವೆಂಬರ್ ಹನ್ನೊಂದು ಮತ್ತು ಹದಿಮೂರನೇ ತಾರೀಕು ಬಿಹಾರದ ಚುನಾವಣೆ ನಡೀತಾ ಇದೆ. ಅದರ ಮೇಲೆ ದೇಶದ ಕುತೂಹಲ ಇದೆ. ಶತಾಯಗತಾಯ ಬಿಹಾರದ ಗದ್ದುಗೆಯನ್ನು ಏರೋಕೆ NDA ಮತ್ತು mahaghat bandan ಪೈಪೋಟಿಗೆ ಬಿದ್ದಿವೆ. ಎರಡು ಮೈತ್ರಿಕೂಟದಲ್ಲೂ ಸೀಟು ಹಂಚಿಕೆ ಮಾಡೋದೇ ದೊಡ್ಡ ತಲೆನೋವಾಗಿತ್ತು. ಆದರೆ ಈಗ NDA ಸೀಟು ಹಂಚಿಕೆಯನ್ನು ಮುಗಿಸಿದೆ. ಅದರ ಪ್ರಕಾರ ಸೀಟು ಹಂಚಿಕೆ ಸೂತ್ರ ಯಾವುದು ಅನ್ನೋದು ಗೊತ್ತಾಗ್ತಾ ಇದೆ. ಇದನ್ನು ಗಮನಿಸ್ತಾ ಇದ್ರೆ ಬಿಹಾರದಲ್ಲಿ ಬದಲಾವಣೆಯ ಗಾಳಿ ಬೀಸೋಕೆ ಶುರುವಾಗಿದೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿಯನ್ನ bjp ಹೊಡಿತಾ ಇದೆ. ಬಿಹಾರದಲ್ಲಿ NDAಗೆ ದೊಡ್ಡಣ್ಣ ಅಂತ ಕರೆಸಿಕೊಳ್ತಾ ಇದ್ದ nitish Kumar ಅವರ jdu ದೊಡ್ಡಣ್ಣನ ಸ್ಥಾನವನ್ನು ಕಳೆದುಕೊಂಡ್ರೆ ಮೋದಿ ಅವರ ಹನುಮ chirag paswanಗೆ ಖುಷಿಯನ್ನ ಕೊಡ್ತಾ ಇದೆ. ಜೊತೆಗೆ ಬಿಹಾರದಲ್ಲಿ jduಗಿಂತ bjp ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸಿಕೊಳ್ಳೋದ್ರಲ್ಲಿ bjp ಸಕ್ಸಸ್ ಆಗ್ತಾ ಇದೆ. ತಮ್ಮದೇ ಜನಸ್ವರಾಜ್ ಪಕ್ಷ ಸ್ಥಾಪನೆ ಮಾಡಿರೋ prashant kishor ಅದೊಂದು ಕಾರಣಕ್ಕೆ ಇದೇ ಕೂಟ ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋ ಭವಿಷ್ಯವನ್ನು ನುಡಿತಾ ಇದ್ದಾರೆ. ಹಾಗಾದ್ರೆ NDA ಸೀಟು ಹಂಚಿಕೆ ಹೇಗಿದೆ? ಅದನ್ನ ಕಂಡು mahaghat bandan ತಲೆ ಕೆಡಿಸಿಕೊಂಡಿರೋದು ಯಾಕೆ? prashant kishor ಹೇಳ್ತಾ ಇರೋ ಭವಿಷ್ಯ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, ಮೂರು ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು ಐದು ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ ನಲವತ್ತೈದು ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಗೆಳೆಯರೇ, ಬಿಹಾರ ವಿಧಾನಸಭಾ ಚುನಾವಣೆ ಮುಂದಿನ ತಿಂಗಳು ನಡೀತಾ ಇದೆ. ಆ ಚುನಾವಣೆಯಲ್ಲಿ NDA ಮತ್ತು mahaghat bandan ಗದ್ದುಗೆಗೆ ಗುದ್ದಾಟವನ್ನ ಮಾಡ್ತಾ ಇವೆ. ಇಲ್ಲಿಯವರೆಗೂ ಒಂದಷ್ಟು ಸುಳ್ಳು ಕಥೆಗಳನ್ನ ಹೇಳ್ತಾ ಆಲೂಗಡ್ಡೆಯಲ್ಲಿ ಚಿಪ್ಸ್ ತೆಗೆಯೋದನ್ನ ಬಿಟ್ಟು ಆಲೂಗಡ್ಡೆಯಲ್ಲಿ ಚಿನ್ನವನ್ನ ತೆಗೆದು ಜಿಲೇಬಿಯನ್ನ ಎಕ್ಸ್ಪೋರ್ಟ್ ಮಾಡೋ ಐಡಿಯಾ ಮಾಡಿಕೊಂಡಿದ್ದ rahul gandhi ಮತ್ತು ಮನೆಗೊಂದು ಸರ್ಕಾರಿ ಕೆಲಸವನ್ನ ಕೊಡ್ತೀನಿ ಅಂತ ಹೇಳ್ತಾ ಇರೋ tejaswi yadav ಇಬ್ಬರು ಮಹಾಗಠಬಂಧನ್ನಲ್ಲಿ ಮಹಾಘಟಾನುಘಟಿಗಳ ನಾಯಕರು ಅನ್ನಿಸಿಕೊಂಡಿದ್ದಾರೆ. ಆದ್ರೆ ಈ tejaswi yadav ಅಧಿಕಾರಕ್ಕೆ ಬಂದ ತಕ್ಷಣ ಮನೆಗೆ ಒಂದು ಸರ್ಕಾರಿ ಕೆಲಸ ಅಂದ್ರೆ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಅದೇಗೆ ಮಾಡ್ತಾರೆ ಅನ್ನೋದನ್ನು ಮಾತ್ರ ಹೇಳ್ತಾ ಇಲ್ಲ. ಅದೇನೇ ಹೇಳಿದ್ರು ಅದು ಸುಳ್ಳು ಅನ್ನೋದು ಕಾಮನ್ ಸೆನ್ಸ್ ಇರೋ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಅಲ್ಲಿಗೆ ಮಹಾಗಠಬಂಧನಲ್ಲಿ ಇಬ್ಬರು ಸುಳ್ಳು ಹೇಳೋ ನಾಯಕರೇ ಇದ್ದಾರೆ ಅನ್ನೋದು ವಿಶೇಷ. ಇನ್ನೊಂದು ಕಡೆ NDA ಅಲ್ಲಿ ವಿಶ್ವದ ನಾಯಕ ಅನ್ನಿಸಿಕೊಂಡಿರೋ ಪ್ರಧಾನಿ ಮೋದಿ ಇದ್ರೆ ಅವರ ಹನುಮನ ಹಾಗೆ chirag paswan ಇದ್ದಾರೆ. ಜೊತೆಗೆ ಹಾಲಿ ಸಿಎಂ nitish Kumar ಇದ್ದಾರೆ. ಅಲ್ಲಿ ಸೀಟುಗಳ ಹಂಚಿಕೆ ಎರಡೂ ಕೂಟಗಳಿಗೆ ದೊಡ್ಡ ಸವಾಲಾಗಿತ್ತು. ಆದರೆ ಈಗ ಸದ್ಯಕ್ಕೆ NDA ತನ್ನ ಸೀಟುಗಳನ್ನು ಸೂತ್ರದ ಮೂಲಕ ಹಂಚಿಕೆ ಮಾಡಿದೆ. ಅದರ ಪ್ರಕಾರ bjp ಮತ್ತು jdu ತಲಾ ನೂರ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇವೆ. chirag paswan ಅವರ ಎಲ್ ಜೆ ಪಿಗೆ ಇಪ್ಪತ್ತೊಂಬತ್ತು, jitan ram manjhi ಅವರ ಹಿಂದೂಸ್ತಾನ್ ಅವಾಮಿ ಮೋರ್ಚಾ ಪಕ್ಷಕ್ಕೆ ಆರು ಮತ್ತು ಉಪೇಂದ್ರ ಕುಶ್ವಾಲ್ ಅವರ ಆರ್ ಎಲ್ ಎಂ ಪಕ್ಷಕ್ಕೆ ಆರು ಕ್ಷೇತ್ರಗಳು ಸಿಕ್ಕಿವೆ. ಈ ಸೀಟು ಹಂಚಿಕೆ ಕೇವಲ ನಂಬರ್ಗಳಾಗಿ ಕಾಣಿಸ್ತಾ ಇಲ್ಲ, ಬದಲಾಗಿ ಬಿಹಾರದಲ್ಲಿ ಬದಲಾಗ್ತಾ ಇರೋ ರಾಜಕೀಯ ಸಮೀಕರಣವನ್ನು ತೋರಿಸ್ತಾ ಇದೆ. ಸೀಟು ಹಂಚಿಕೆಗಳನ್ನ ಮಾಡೋದ್ರ ಮೂಲಕವೇ ಇಲ್ಲಿ bjp ಎರಡು ಮುಖ್ಯವಾದ ಸಂದೇಶವನ್ನ ಕೊಡ್ತಾ ಇದೆ. ಮೊದಲನೆಯದ್ದು, nitish Kumar ಅವರು ಮುಂದಿನ ದಿನಗಳಲ್ಲಿ NDA ಗೆ ದೊಡ್ಡಣ್ಣ ಆಗಿರಲ್ಲ ಅನ್ನೋದು, ಅಂದ್ರೆ ಸಿ ಎಂ ಆಗೋದು ಬಹುತೇಕ ಕಡಿಮೆ ಅನ್ನೋದು. ಎರಡನೆಯದ್ದು, ಯುವ ನಾಯಕ chirag paswan ಅವರನ್ನ ಮುನ್ನೆಲೆಗೆ ತರೋಕೆ bjp ನಿಂತಿದೆ. ಇಲ್ಲಿ ಮುಖ್ಯವಾಗಿ ಬಿಹಾರ ರಾಜಕೀಯದಲ್ಲಿ bjp ಮತ್ತು jdu ಮೈತ್ರಿಯನ್ನ ದೊಡ್ಡಣ್ಣ ಮತ್ತು ತಮ್ಮ ಅನ್ನೋ ಹಾಗೆ ಹೋಲಿಕೆಯನ್ನ ಮಾಡಲಾಗ್ತಾ ಇತ್ತು. ಯಾವಾಗಲೂ jdu ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿ nitish Kumar ಅವರನ್ನ ದೊಡ್ಡಣ್ಣ ಅನ್ನೋ ಹಾಗೆ ಮಾಡಿತ್ತು. ಆದ್ರೆ ಈ ಸಲ ಅದು ಪೂರ್ತಿಯಾಗಿ ಬದಲಾವಣೆ ಆಗ್ತಾ ಇದೆ. ಇದೇ ಮೊದಲ ಬಾರಿ bjp ಮತ್ತು jdu ತಲಾ ನೂರ ಒಂದು ಸ್ಥಾನಗಳಲ್ಲಿ ಸಮನಾಗಿ ಸ್ಪರ್ಧೆಯನ್ನ ಮಾಡ್ತಾ ಇವೆ. ಇದು ಬಿಹಾರದಲ್ಲಿ nitish Kumar ಅವರ ಪ್ರಾಬಲ್ಯವನ್ನ ಕಡಿಮೆಯಾಗಿ bjp ಯ ಪ್ರಾಬಲ್ಯ ಹೆಚ್ಚಾಗಿರೋದರ ಸಂಕೇತ ಅನ್ನೋದನ್ನ ಹೇಳಲಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇದರ ಸುಳಿವು ಸಿಕ್ಕಿತ್ತು. ಆಗಲೇ ನಲವತ್ತು ಸ್ಥಾನಗಳಲ್ಲಿ bjp ಹದಿನೇಳು ಮತ್ತು jdu ಹದಿನಾರು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ವು. ಆಗಲೇ bjp ಮೇಲುಗೈ ಸಾಧಿಸುವ ಲೆಕ್ಕಾಚಾರವನ್ನ ಮಾಡಿಕೊಂಡಿತ್ತು. ಈಗ ಅದೇ ಸೂತ್ರವನ್ನು ವಿಧಾನಸಭಾ ಚುನಾವಣೆಗೂ ಅನುಸರಿಸ್ತಾ ಇದೆ. ಒಂದೇ ಒಂದು ಕ್ಷೇತ್ರವನ್ನಾದರೂ ಹೆಚ್ಚಾಗಿ ಕೊಡಿ ಅಂತ ಹಠವನ್ನ ಹಿಡಿದಿದ್ದ jduಗೆ bjp ಸ್ಪಂದನೆಯನ್ನ ಮಾಡಿಲ್ಲ. ನಾವಿಬ್ರು ಸಮಾನರು ಅನ್ನೋ ತಂತ್ರವನ್ನ ಪಾಲನೆ ಮಾಡ್ತಾ ಇದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿಯವರೆಗೂ ಡ್ರೈವರ್ ಹಾಗೆ ಮುಂದೆ ಇದ್ದ nitish Kumar ಅವರನ್ನ ಹಿಂದೆ ಕಳಿಸೋಕೆ bjp ತಯಾರಾಗಿದೆ. ಜೊತೆಗೆ bjp ಡ್ರೈವರ್ ಸೀಟಿನಲ್ಲಿ ಕೂತ್ಕೊಳ್ಳೋದು ಗ್ಯಾರಂಟಿ ಅನ್ನೋ ಹಾಗೆ ಕಾಣಿಸ್ತಾ ಇದೆ. ಅದರ ಜೊತೆಗೆ nitish Kumar ಅವರ ಜನಪ್ರಿಯತೆ ಬಿಹಾರದಲ್ಲಿ ಕುಸಿತವನ್ನ ಕಾಣ್ತಾ ಇರೋದು ಕೂಡ. NDA Modi ಅವರ ಹೆಸರಲ್ಲಿ ಚುನಾವಣೆಯನ್ನ ಎದುರಿಸ್ತಾ ಇದೆ. ಇದರ ಮೂಲಕ NDA ನೇತೃತ್ವವನ್ನ bjp ಕೈಗೆತ್ತಿಕೊಳ್ಳೋಕೆ ಸಿದ್ಧತೆಯನ್ನ ನಡೆಸಿಕೊಳ್ತಾ ಇದೆ. ಇನ್ನು NDA ಭಾಗವಾಗಿರೋ chirag paswan ಅವರ ಪಕ್ಷ ಕಳೆದ ಬಾರಿ ಒಂದೇ ಒಂದು ಸೀಟನ್ನ ಗೆದ್ದಿರಲಿಲ್ಲ. ಆದರೆ ಅದೇ ಲೋಕ ಜನಶಕ್ತಿ ಪಕ್ಷಕ್ಕೆ ಇಪ್ಪತ್ತೊಂಬತ್ತು ಕ್ಷೇತ್ರಗಳನ್ನು ಕೊಡಲಾಗಿದೆ. ಇದು chirag paswan ಅವರಿಗೆ ಲಾಟರಿ ಟಿಕೆಟ್ ಇದ್ದ ಹಾಗೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಕಳೆದ ಬಾರಿ ಪಾಸ್ವಾನ್ ಅವರ ಪಕ್ಷ jduಗೆ ವಿರುದ್ಧವಾಗಿ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿತ್ತು. ನಿತೀಶ್ಗೆ ದೊಡ್ಡ ಹೊಡೆತವನ್ನು ಕೊಟ್ಟಿದ್ರು. ಇದರಿಂದ jdu ಸ್ಥಾನಗಳು ಕುಸಿತವನ್ನು ಕಂಡಿದ್ವು. ಆದರೂ chirag paswan ಒಂದೇ ಒಂದು ಕ್ಷೇತ್ರದಲ್ಲೂ ಗೆದ್ದಿರಲಿಲ್ಲ. ಅದೇ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಐದು ಕ್ಷೇತ್ರಗಳಲ್ಲಿ ಸ್ಪರ್ಧೆಯನ್ನ ಮಾಡಿದ್ದ ಎಲ್ ಜೆ ಪಿ ಐದು ಕ್ಷೇತ್ರಗಳನ್ನು ಗೆದ್ದಿತ್ತು. ಅದೇ ಕಾರಣಕ್ಕೆ bjp chirag paswan ಅವರಿಗೆ ಮಣೆಯನ್ನ ಹಾಕ್ತಾ ಇದೆ. ಜೊತೆಗೆ ಅವರನ್ನ ಮುಂದಿನ ಭವಿಷ್ಯದ ದಲಿತ ನಾಯಕರನ್ನಾಗಿ ತೋರಿಸೋಕೆ ಹೊರಟಿದೆ. ಅದರ ಹೊರತಾಗಿ ದಲಿತರಿಗೆ bjp ಸ್ಥಾನವನ್ನು ಕೊಡಲ್ಲ ಅನ್ನೋದನ್ನ ಸುಳ್ಳು ಅನ್ನೋ ಉತ್ತರವನ್ನ ಕೊಡ್ತಾ ಇದೆ. nitish Kumar ಜಂಪಿಂಗ್ ಸ್ಟಾರ್ ಆಗಿರೋದ್ರಿಂದ ಅವರ ಮೇಲಿನ ಅವಲಂಬನೆಯನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ಬಿಹಾರದಲ್ಲಿ ಮುಂದಿನ ರಾಜಕಾರಣಕ್ಕೆ ಹೊಸ ಮುಖವನ್ನು ತರೋದಕ್ಕೆ ತಯಾರಿಯನ್ನು ಮಾಡೋದು ಮೋದಿಯವರ ತಂತ್ರ. ಇನ್ನು ಹಿರಿಯ ನಾಯಕ jitan ram manjhi ಅವರ ಪಕ್ಷಕ್ಕೆ ಈ ಬಾರಿ ಕಳೆದ ಬಾರಿಗಿಂತ ಒಂದು ಸ್ಥಾನವನ್ನು ಕಡಿಮೆ ಮಾಡಿ ಆರು ಸ್ಥಾನಗಳನ್ನು ನೀಡಲಾಗಿದೆ. ಇಲ್ಲಿ ಮಾಂಜಿ ಕೂಡ ದಲಿತ ನಾಯಕರು. ಈಗ ಹೊಸ ನಾಯಕತ್ವಕ್ಕಾಗಿ ಯುವ ದಲಿತ ನಾಯಕನ ಸ್ಥಾನಕ್ಕೆ chirag paswan ಅವರ ಪಕ್ಷಕ್ಕೆ ಹೆಚ್ಚು ಸೀಟುಗಳನ್ನು ಕೊಡೋದಕ್ಕೆ ಮಾಂಜಿ ಅವರ ಸೀಟನ್ನು ಕಡಿಮೆ ಮಾಡಲಾಗಿದೆ. ಆದರೆ bjp ಹೇಳ್ತಾ ಇರೋದೇ ಬೇರೆ. ಮಾಂಜಿ ಅವರ ಪಕ್ಷಕ್ಕೆ ಕೇಂದ್ರದಲ್ಲಿ ಹೆಚ್ಚಿನ ಸ್ಥಾನಮಾನವನ್ನು ಕೊಟ್ಟಿದ್ದೀವಿ, ಇನ್ನೂ ದೊಡ್ಡ ಸ್ಥಾನವನ್ನು ಕೊಡೋ ತೀರ್ಮಾನವನ್ನು ಮಾಡಿದ್ದೀವಿ ಅಂತ. ಜೊತೆಗೆ ಈಗಾಗಲೇ ನೀಡಿರೋ ಸ್ಥಾನಮಾನಗಳನ್ನು ಹೇಳ್ತಾ ಇದ್ದಾರೆ. ಇನ್ನು ಉಪೇಂದ್ರ ಕುಶ್ವಾಹ ಅವರ ಪಕ್ಷಕ್ಕೂ ಆರು ಕ್ಷೇತ್ರಗಳನ್ನು ನೀಡಲಾಗಿದೆ. ಹಾಗಾಗಿ ಮುಂದೆ ಅವರಿಗೂ ಕೇಂದ್ರದಲ್ಲಿ ಸ್ಥಾನವನ್ನು ಕೊಡಲಾಗುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಈ ಸೀಟು ಹಂಚಿಕೆ ಸೂತ್ರವನ್ನು ನೋಡ್ತಾ ಇದ್ರೆ ಸಿ ಎಂ ಸ್ಥಾನದಲ್ಲಿ nitish Kumar ಇರ್ತಾರಾ ಅನ್ನೋ ಅನುಮಾನಗಳು ಖಂಡಿತ ಬರುತ್ತವೆ. ಜೊತೆಗೆ ಬಹಳಷ್ಟು ಸಮೀಕ್ಷೆಗಳು ನಿತೀಶ್ ಅವರ ವರ್ಚಸ್ಸು ಕಡಿಮೆ ಆಗಿದೆ ಅನ್ನೋದನ್ನು ಹೇಳ್ತಾ ಇವೆ. ಹಾಗಾಗಿ N D A C M ಅಭ್ಯರ್ಥಿಯನ್ನ ಫಲಿತಾಂಶ ಬಂದ ನಂತರ ಬದಲಾವಣೆ ಮಾಡಿದ್ರು ಅಚ್ಚರಿಯನ್ನು ಪಡಬೇಕಿಲ್ಲ. ಆದರೆ ಕೇಂದ್ರದಲ್ಲಿ jdu ನಿರ್ಣಾಯಕ ಪಾತ್ರವನ್ನು ವಹಿಸಿರೋದ್ರಿಂದ bjp ಎಚ್ಚರಿಕೆಯ ಹೆಜ್ಜೆಯನ್ನು ಇಡ್ತಾ ಇದೆ. ಆದರೆ ಬಿಜೆಪಿಯಲ್ಲೂ ಹೇಳಿಕೊಳ್ಳೋ ಮುಖಗಳು ಬಿಹಾರದಲ್ಲಿ ಸದ್ಯಕ್ಕೆ ಇಲ್ಲ. ಇದರಿಂದ chirag paswanಗೆ ದೊಡ್ಡ ಹುದ್ದೆಯಂತೂ ಸಿಗಬಹುದು. ಇದೆಲ್ಲವನ್ನ ನೋಡಿ ಈಗ ಸದ್ಯಕ್ಕೆ mahaghat bandan ಸೀಟು ಹಂಚಿಕೆ ಮಾಡೋಕೆ ತಲೆಯನ್ನ ಕೆಡಿಸಿಕೊಳ್ತಾ ಇದೆ. ಆಲೂಗೆಡ್ಡೆಯಲ್ಲಿ ಚಿನ್ನ ತೆಗೆಯೋ rahul gandhiಯ congress ಪಕ್ಷ ಮತ್ತು ಅಧಿಕಾರಕ್ಕೆ ಬಂದ ತಕ್ಷಣ ಮನೆಗೊಂದು ಕೆಲಸ ಕೊಡೋ ಘೋಷಣೆ ಮಾಡಿರೋ tejaswi yadav ಅವರ rjd ಪಕ್ಷದ ನಡುವೆ ಸೀಟು ಹಂಚಿಕೆ ಕತೆ ಮುಕ್ತಾಯ ಆಗ್ತಾ ಇಲ್ಲ. rjd ಸೀಟು ಹಂಚಿಕೆಗೆ ಮೊದಲೇ tejaswi yadav ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು ಅಂತ ಕೇಳ್ತಾ ಇದೆ. ಅದಕ್ಕೆ congress ಇನ್ನೂ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಇದು ದೊಡ್ಡ ಗೊಂದಲವಾಗಿ ಕುತ್ಕೊಂಡಿದೆ. ಇದೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ಬಿಹಾರದಲ್ಲಿ ಖಾತೆಯನ್ನ ತೆರೆಯೋಕೆ ಜನಸ್ವರಾಜ್ ಪಕ್ಷವನ್ನ ಕಟ್ಟಿರೋ prashant kishor ಈಗ ಬಿಹಾರ ಚುನಾವಣೆಯಲ್ಲಿ NDA ಭರ್ಜರಿ ಗೆಲುವನ್ನ ಸಾಧಿಸಿ ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ NDA ಸೀಟು ಹಂಚಿಕೆ ಮಾಡಿರೋ ಪ್ಲಾನ್, ಜೊತೆಗೆ ಮೋದಿ ಅವರ ನೇತೃತ್ವದಲ್ಲೇ ಚುನಾವಣೆಯನ್ನು ಎದುರಿಸೋಕೆ ಮುಂದಾಗ್ತಾ ಇರೋದು. ಹಾಗೆಯೇ ಮೋದಿ ಅವರು ಕಳೆದ ಒಂದು ವರ್ಷದಲ್ಲಿ ಬಿಹಾರಕ್ಕೆ ಘೋಷಣೆ ಮಾಡಿರೋ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಅಂತ. ಕೊನೆಗೂ ಇಲ್ಲಿಯವರೆಗೂ ಬಹುತೇಕ ಎಲ್ಲ ಚುನಾವಣೆಗಳಲ್ಲೂ prashant kishor ಅವರ ಭವಿಷ್ಯ ಸರಿಯಾಗಿಯೇ ಇದೆ. ಈಗ ಅವರ ಪಕ್ಷ ಸ್ಪರ್ಧೆಯನ್ನ ಮಾಡ್ತಾ ಇದ್ರು, ಖುದ್ದು ಅವರು ಸ್ಪರ್ಧೆ ಮಾಡ್ತಾ ಇದ್ರು NDA ಗೆದ್ದು ಅಧಿಕಾರವನ್ನ ಹಿಡಿಯುತ್ತೆ ಅನ್ನೋದನ್ನ ಅವರೇ ಹೇಳ್ತಾ ಇದ್ದಾರೆ. ಇದು ಬಿಹಾರದ ರಾಜಕೀಯದ ಮತ್ತೊಂದು ಬದಲಾವಣೆ ಅನ್ನೋದನ್ನ ಹೇಳಬಹುದು. ಇದು ಗೆಳೆಯರೇ, NDA ಸೀಟು ಹಂಚಿಕೆ ಸೂತ್ರದ ಮೂಲಕ ಸರಿಯಾಗಿ ಎಲ್ಲವನ್ನ ಮಾಡಿ ಗೆಲ್ಲೋದನ್ನ ನೋಡ್ತಾ ಇದ್ರೆ mahaghat bandan ಮಾತ್ರ ಸೀಟನ್ನೇ ಹಂಚೋಕೆ ಆಗದೆ ಒದ್ದಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.